ನೋಡ್ರಿ ಫ್ರೆಂಡ್ಸ, ನಮ್ಮ ಮುಖದ ಕಾಂತಿಯನ್ನು ಹೆಚ್ಚಿಗೆ ಮಾಡಲಿಕ್ಕೆ, ನಮ್ಮ ಚರ್ಮ ಪಳ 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 ಹೊಳಿಲಿಕ್ಕೆ ನಾನು ಇಲ್ಲಿ ಒಂದು ರೆಮಿಡಿಯನ್ನು ಮಾಡ್ತಾ ಇದ್ದೀನಿ. ಬನ್ನಿ, ಏನೇನು ನಾನು ತಗೊಳ್ತಿದ್ದೀನಿ ನಾನು ತೋರಿಸ್ತೀನಿ. ಇದನ್ನು ಹಚ್ಕೊಳ್ಳೋದ್ರಿಂದ, ಅಂದರೆ ಫೇಸ್ ಪ್ಯಾಕನ್ನು ಹಚ್ಕೊಳ್ಳೋದ್ರಿಂದ ನಾವು ಈಗ ಹೊರಗಡೆ ಹೋಗಿ ಬಂದಿರ್ತೇವಲ್ಲ ಬಿಸಿಲಲ್ಲಿ, ಆ ಬಿಸಿಲಿನ ಒಂದು ಕೆಟ್ಟ ಮುಖದಲ್ಲಿರುವಂಥ ಕೆಟ್ಟ ಹೊಲಸನ್ನು ಇದು ರಿಮೂವ್ ಮಾಡುತ್ತೆ. ಬನ್ನಿ, ಇದನ್ನು ಇದಕ್ಕೆ ಏನೇನು ಹಾಕ್ಬೇಕನ್ನೋದನ್ನು ನಿಮಗೆ ತೋರಿಸ್ತೇನೆ ರೀ. ಫ್ರೆಂಡ್ಸ್, ನಾನು ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಮೊದಲು ಒಂದು ಸ್ಪೂನ್ ಆಗಷ್ಟು ಹಸಿ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆ ಆಗಷ್ಟು ಮಾತ್ರ ನಾವು ತಗೋಬೇಕು. ಇಲ್ಲಿ ಒಂದು ಸ್ಪೂನಷ್ಟು ಅಲೋವೆರಾ ಜೆಲ್ಲನ್ನು ತೊಗೊಂಡೇನ್ರಿ. ಹಾಗೆ ಸ್ವಲ್ಪ ಹಸಿ ಹಾಲು, ಅಂದರೆ ಕಾಯಿಸಿಲ್ಲ ಇದನ್ನು, ಒಂದು ಸ್ಪೂನ್ ಆಗುವಷ್ಟು ಹಸಿ ಹಾಲನ್ನು ತೊಗೊಂಡಿದ್ದೀನಿ. ಸ್ವಲ್ಪ ನಿಂಬೆ ರಸವನ್ನು ಹಿಂಡ್ಕೊಳ್ತೀನಿ ಇವಾಗ ಇದಕ್ಕೆ. ಈ ನಿಂಬೆಹಣ್ಣನ್ನು ಹಾಕ್ಕೊಳ್ಳೋದ್ರಿಂದ ನಮ್ಮ ಚರ್ಮದಲ್ಲಿರ್ತಕ್ಕಂಥ ಪೂರ್ತಿ ಕೊಳೆಯನ್ನು ಹೊರಗೆ ಹಾಕುತ್ತೆ. ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತೀನಿ, ಒಂದು ಸ್ಪೂನ್ ಆಗುವಷ್ಟು, ಅಂದರೆ ಸಣ್ಣದ್ರಲ್ಲೇ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತೀನಿ. ಈ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ಳೋದ್ರಿಂದ ನಮ್ಮ ಚರ್ಮ ಕಾಂತಿಯುತವಾಗಿ ಹೊಳೆಯುತ್ತದೆ. ಇವಾಗ ನೋಡ್ರಿ, ಸಣ್ಣ ಮಕ್ಕಳೆಲ್ಲ ಇದ್ದಾಗ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಪೂರ್ತಿ ಸ್ನಾನ ಮಾಡ್ತಿ ಮಾಡಿಸ್ತಿದ್ರು. ಹಾಗಾಗಿ ಕೊಬ್ಬರಿ ಎಣ್ಣೆಯಲ್ಲಿ ಕೊಬ್ಬರಿ ಎಣ್ಣೆಯನ್ನು ಹಚ್ಕೊಳೋದ್ರಿಂದ ನಮ್ಮ ಮುಖದ ಕಾಂತಿ ಒಂದು ಹೆಚ್ಚಿಗೆ ಆಗ್ತದೆ. ಇವಾಗ ಇದನ್ನು ಪ್ಯಾಸ್ ಫೇಸ್ ಪ್ಯಾಕ್ ಥರ ನಾವು ಪೂರ್ತಿ ಕಲಿಸ್ಕೋಬೇಕು. ತೆಳ್ಳಗಾಗ್ಬಾರ್ದು, ಯಾಕಂದ್ರೆ ನಾವು ಪೇಸ್ಟ್ ಹಚ್ಕೋಬೇಕಲ್ಲ, ಹಾಗಾಗಿ ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ನೋಡಿ, ಇವಾಗ ಫೇಸ್ ಪ್ಯಾಕ್ ರೆಡಿ ಆಯಿತು. ಇವಾಗ ಇದನ್ನು ಯಾವ ರೀತಿ ಹಚ್ಕೊಂತ ಅನ್ನೋದನ್ನು ತೋರಿಸ್ತೀನಿ ರೀ. ನಾವು ಈ ಫೇಸ್ ಪ್ಯಾಕನ್ನು ಹಚ್ಕೊಳ್ಳೋಕ್ಕಿಂತ ಮುಂಚೆನೆ ನಾವು ತಣ್ಣೀರಿನಿಂದ ಮುಖವನ್ನು ತೊಳ್ಕೊಂಡಿರ್ಬೇಕ್ರಿ. ಇವಾಗ ನೋಡಿ, ಇದನ್ನು ಅಪ್ಲೈ ಮಾಡ್ತೀನಿ.
ಹಾಗೂ ಮುಖದಲ್ಲಿರ್ತಕ್ಕಂಥ ಚಿಕ್ಕ ಚಿಕ್ಕ ಕೂದಲುಗಳು ಕೂಡ ಇದಕ್ಕೆ ಹೋಗ್ತವೆ. ಇದನ್ನು ವಾರದಲ್ಲಿ ಎರಡು ಸರಿನಾದರೂ ನಾವು ಯೂಸ್ ಮಾಡಬೇಕು. ಸ್ವಲ್ಪ ದಪ್ಪಾಗಿ ಹಚ್ಚಿರಿ, ಅಂದ್ರೆ ಸ್ಕಿನ್ನು ತುಂಬ ಸಾಫ್ಟ್ ಆಗ್ತತಿ. ಮುಖದಲ್ಲಿರ್ತಕ್ಕಂಥ ಕಲೆಗಳು, ಮೊಡವೆಗಳು ಕೂಡ ಇದಕ್ಕೆ ಕಡಿಮೆ ಆಗ್ತವೆ. ಹಾಗೆ ಪೂರ್ತಿ ಕುತ್ತಿಗೆ ಕೂಡ ಇದನ್ನು ಹಚ್ಕೋಬೇಕು. ಯಾಕಂದರೆ ಕುತ್ತಿಗೆ ಭಾಗನೂ ಕೂಡ ಕಪ್ಪು ಇರುತ್ತಲ್ರಿ, ಹಾಗಾಗಿ ಕುತ್ತಿಗೆಗೂ ಕೂಡ ನಾವು ಇದನ್ನು ಅಪ್ಲೈ ಮಾಡಬೇಕು. ಈ ಥರ ಫುಲ್ ಫೇಸ್ಗೆ ಅಪ್ಲೈ ಮಾಡಬೇಕು. ಕಡಲೆ ಹಿಟ್ಟಂಕ್ರು ತುಂಬ ಒಳ್ಳೆಯದು. ನಮ್ಮ ಹಳ್ಳಿಗಳ ಸೈಡ್ ಏನು ಮಾಡ್ತಾರೆ, ಜಾಸ್ತಿ ಸೋಪನ್ನು ಬಳಸೋದಿಲ್ಲ. ಈ ಕಡಲೆ ಹಿಟ್ಟನ್ನು ಮುಖಕ್ಕೆ ಹಚ್ಕೊಂಡು ತೊಳ್ಕೊತಾರೆ. ಹಾಗೆ ಸ್ನಾನ ಮಾಡುವ ಕೂಡ ಈ ಕಡಲೆ ಹಿಟ್ಟನ್ನು ಉಪಯೋಗ ಮಾಡ್ತಾರೆ. ಹಾಗೆ ನಿಂಬೆ ಹಣ್ಣನ್ನು ಕೂಡ ಜಾಸ್ತಿ ಉಪಯೋಗ ಮಾಡ್ತಾರೆ. ಸೋಪಿನ ಅಂಶನೇ ಕಡಿಮೆ ನಮ್ಮ ಸೈಡ್ ಬಳಸೋದು.
ನೋಡಿ, ಈ ಥರ ಪೂರ್ತಿಯಾಗಿ ಅಪ್ಲೈ ಮಾಡ್ಬೇಕು ನಾವು. ಇದು ಪೂರ್ತಿ ಒಣಗೋವರೆಗೂ ಬಿಡಬೇಕು ನಾವೀಗ ಹಚ್ಕೊಂಡು. ನೋಡಿದ್ರಲ್ಲ, ಪೂರ್ತಿ ಇಷ್ಟು ಪ್ಯಾಕ್ ಹಚ್ಕೊಂಡು ಇದು ಪೂರ್ತಿ ಡ್ರೈ ಆಗಬೇಕ್ರಿ, ಒಣಗಬೇಕು. ಒಣಗಾದ ನಂತರ ಇದನ್ನು ಸ್ಕಿನ್ನ ಸಾಫ್ಟಾಗಿ ಹಿಂಗೆ ಮಸಾಜ್ ಮಾಡ್ಕೊತ ಬರಬೇಕು. ಇವಾಗ ಇದು ಪೂರ್ತಿಯಾಗಿ ಒಣಗಲಿ ಒಂದು ಹತ್ತು ನಿಮಿಷ ಬಿಟ್ಟು ಆ ನಂತರ ನಾವು ತಣ್ಣೀರಿನಿಂದ ಮುಖವನ್ನು ತೊಳ್ಕೊಬೇಕು. ನೋಡಿ, ಇವಾಗ ಪೂರ್ತಿಯಾಗಿ ಎಲ್ಲ ಒಣಗಿದೆ. ಇವಾಗ ಇದನ್ನು ನಾವೇನು ಮಾಡ್ಬೇಕಂತಂದ್ರೆ ಈ ಥರ ಮಸಾಜ್ ಮಾಡ್ಕೋಬೇಕು ಪೂರ್ತಿ. ಅಂದರೆ ಚಿಕ್ಕ ಚಿಕ್ಕ ಕೂದಲುಗಳು ಇರ್ತಾವಲ್ಲ ಮುಖದ ಮೇಲೆ, ಅವೆಲ್ಲ ಕಡಿಮೆ ಆಕ್ಕೊಂತ ಬರ್ತಾವೆ. ಒಂದೇ ಸರಿಗೆ ಆಗಲ್ರಿ, ವಾರದಲ್ಲಿ ನಾವು ಎರಡು ಸತಿ ಆದರೂ ಕೂಡ ನಾವು ಯೂಸ್ ಮಾಡಬೇಕು. ಈ ಥರ ಫುಲ್ ಸ್ಕಿನ್ನನ್ನು ಸಾಫ್ಟಾಗಿ ನಾವು ಮಸಾಜ್ ಮಾಡ್ಕೋಬೇಕು. ಆನಂತರ ನಾವು ತಣ್ಣೀರಿನಿಂದ ಮುಖವನ್ನು ತೊಳ್ಕೊಬೇಕು. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಕ್ಲೀನಾಗಿ ಕಾಣ್ತಿದೆ. ಇವಾಗ ತಣ್ಣೀರಿನಿಂದ ನಾನು ಮುಖವನ್ನು ತೊಳ್ಕೊಂಬಂದೀನಿ. ಇವಾಗ ಒಂದು ಒಣ ಟವೆಲ್ ತಗೊಂಡು ಪೂರ್ತಿ ಮುಖವನ್ನು ಒರೆಸ್ಕೋಬೇಕು. ನೋಡಿ, ಚರ್ಮ ಎಷ್ಟು ಪಳ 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 ಅಂತ ಹೊಳಿತಿದೆ. ಈ ಥರ ನಾವು ವಾರದಲ್ಲಿ ಎರಡು ಸತಿ ಆದರೂ ಮಾಡಬೇಕು. ಚಿಕ್ಕ ಪುಟ್ಟ ಕೂದಲುಗಳು ಇರ್ತಾವಲ್ಲ, ಅವೆಲ್ಲ ಉದುರ್ತವೆ ಮಸಾಜ್ ಮಾಡೋದ್ರಿಂದ. ಹಾಗಾಗಿ ಮನೆಯಲ್ಲಿರ್ತಕ್ಕಂಥ ಒಂದು ಐಟಮ್ಸ್ಗಳನ್ನ ಉಪಯೋಗಿಸ್ಕೊಂಡು ನಾನಿವತ್ತು ಫೇಸ್ ಪ್ಯಾಕನ್ನು ರೆಡಿ ಮಾಡಿದೆ. ನೋಡಿ ಫ್ರೆಂಡ್ಸ್, ನೀವು ಯೂಸ್ ಮಾಡಿ ಯಾವ ಥರ ಇರುತ್ತೆ ಅನ್ನೋದನ್ನು ನೀವು ಕಮೆಂಟ್ ಮಾಡಿ.
ಎಲ್ಲರಿಗೂ ಧನ್ಯವಾದಗಳು.